ಬಹಳ ಗಮನಿಸಬೇಕಾದಂಥ ಸಂಗತಿ, ಬಹಳ ಅದ್ಭುತವಾದಂಥ ಒಂದು ಮಾತಿದೆ. ನಾನು ಲಕ್ಷ್ಮಿ, ನಾನು ಸರಸ್ವತಿ, ಆದರೆ ಸಿಂಧೂರಕ್ಕೆ ಕೈ ಹಾಕಿದರೆ ನಾನು ದುರ್ಗಿ, ನಾನು ಕಾಳಿ ಅನ್ನುವಂಥ ಮಾತು. ಎಸ್, ಯಾರು ಭಾರತದ ನಾರಿಯರ ಸಿಂಧೂರಕ್ಕೆ ಕೈ ಹಾಕಿದ್ರು, ಸಿಂಧೂರದ ಮುಖಾಂತರನೇ ಅವರಿಗೆ ತಕ್ಕ ಉತ್ತರವನ್ನು ಕೊಡಲಾಗಿದೆ. ಎಷ್ಟರ ಮಟ್ಟಿಗೆ ನಿನ್ನೆ ರಾತ್ರಿ ಸಿಡಿದಂಥ ಕ್ಷಿಪಣಿಗಳು ಎಲ್ಲೆಲ್ಲಿ ಯಾವ್ಯಾವ ಪರಿ ಧ್ವಂಸ ಮಾಡಿವೆ, ನಾವು ಅದನ್ನೆಲ್ಲವನ್ನು ಕೂಡ ನೋಡ್ತಾ ಇದ್ದೀವಿ. ಇಪ್ಪತ್ತೈದು ನಿಮಿಷಗಳಲ್ಲಿ ಇಪ್ಪತ್ನಾಲ್ಕು ಕ್ಷಿಪಣಿಗಳು ಸಿಡಿದಂಥ ಬಗೆ ಇದೆಯಲ್ಲ, ಅದ್ಭುತ. ಭಾರತದ ಪ್ರಹಾರಕ್ಕೆ ಇಡೀ ಪಾಕಿಸ್ತಾನ ದಿಕ್ಕು ತೋಚದ ರೀತಿಯಲ್ಲಿ ಕೂತುಬಿಟ್ಟಿದೆ. ನಿನ್ನೆ ನಡೆದಂಥ Operation Sindoor ಯಾವ ರೀತಿ ಇತ್ತು, ಅದರ ಪರಿಣಾಮಗಳೇನು, ಬನ್ನಿ ನೋಡೋಣ.
ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಮಂದಿ ಅಮಾಯಕರ ರಕ್ತ ಹರಿಸಿ ರಕ್ಕಸ ನಗು ನಕ್ಕಿದ್ರು. ಪತ್ನಿಯರ ಕಣ್ಣೆದುರೇ ಪತಿಯರನ್ನ ಕೊಂದು ಹಣೆಯ ಕುಂಕುಮ ಅಳಿಸಿದ್ರು. ಜನ್ನತ್ ಸಿಗುತ್ತೆ ಅಂತ ಪಾಕಿಸ್ತಾನದ ಭದ್ರತೆಯಲ್ಲಿ ಸುಖ ನಿದ್ರೆಯಲ್ಲಿದ್ರು. ಆದ್ರೆ ಆ ಮತಾಂಧ ದುಷ್ಟರಿಗೆ ಭಾರತೀಯ ಸೇನೆ ಅಕ್ಷರಶಃ ನರಕವನ್ನೇ ತೋರಿಸಿದೆ. ಆವತ್ತು ಆ ವಿಧವೆಯರು ಇಟ್ಟ ಕಣ್ಣೀರು ಈಗ ಉಗ್ರರ ರಕ್ತವಾಗಿ ಹರಿದಿದೆ. ಕುಂಕುಮ ಕಳೆದುಕೊಂಡ ಆ ಹೆಣ್ಣು ಮಕ್ಕಳ ಹಣೆಗೆ ಸೇನಾ ಪಡೆಗಳು ರಕ್ತದ ತಿಲಕ ಬಿಟ್ಟಿವೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ Operation Sindoor. ಇಪ್ಪತ್ತೈದು ನಿಮಿಷ ಇಪ್ಪತ್ನಾಲ್ಕು ಕ್ಷಿಪಣಿಗಳು, ಒಂಬತ್ತು ಉಗ್ರ ಅಡ್ಡೆಗಳು ಸರ್ವನಾಶ. ಪಾಕಿಸ್ತಾನದಲ್ಲಿ ಅವಿತಿದ್ದ ಉಗ್ರರನ್ನ ಸಮಾಧಿ ಮಾಡಿದ ಸೇನೆ.
आतंकियों की बची खुची जमीन को भी मिट्टी में मिलाने का समय आ गया है।
ಎಸ್, ನುಗ್ಗಿ ಹೊಡೀತೀವಿ, ಮಿಟ್ಟಿ ಮೇ ಮಿಲಾದಿಂಗೆ ಅಂತ ಪ್ರಧಾನಿ ಹೇಳಿದ ಮಾತ ಸುಳ್ಳಾಗಿಲ್ಲ. ಇಡೀ ಜಗತ್ತೇ ಸುಖನಿದ್ದೆಗೆ ಜಾರಿತ್ತು. ಪಾಕಿಸ್ತಾನ ಮುಯ್ಯೆಲ್ಲ ಕಣ್ಣಾಗಿಸಿಕೊಂಡು ಕಾಯ್ತಿತ್ತು. ಆದ್ರೆ ಮಿಂಚಿನ ವೇಗದಲ್ಲಿ ನುಗ್ಗಿದ ಭಾರತದ ಫೈಟರ್ ಜೆಟ್ಗಳು ಉಗ್ರರ ಅಡ್ಡೆಗಳನ್ನ ಬುಡಮೇಲು ಮಾಡಿದೆ. ಪ್ರತೀಕಾರಕ್ಕೆ ಕಾಯ್ತಾ ಇದ್ದ ಭಾರತೀಯರಿಗೆ ಎದೆ ತಟ್ಟಿಕೊಳ್ಳುವಂತಹ ಸುದ್ದಿಯನ್ನೇ ಕೊಟ್ಟಿದೆ. ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ನಡೆದ ಏರ್ ಸ್ಟ್ರೈಕ್ನಲ್ಲಿ ಒಂಬತ್ತು ಉಗ್ರರ ಅಡ್ಡೆಗಳನ್ನ ಸೇನೆ ಒಡಿಸ್ ಮಾಡಿದೆ. ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನ ಅಮಾಯಕರ ಜೀವ ತೆಗೆದವರು ಹುಟ್ಟಿಕೊಂಡ ಜಾಗವಿದು. Pak ಆಕ್ರಮಿತ ಕಾಶ್ಮೀರ ಮುಜಾಫರಾಬಾದ್ನಲ್ಲಿರೋ ಉಗ್ರ ತರಬೇತಿ ಕ್ಯಾಂಪ್. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರೋ ಗಡಿ ನಿಯಂತ್ರಣ ರೇಖೆಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋ ಜಾಗ. ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕರ ತರಬೇತಿ ಕೇಂದ್ರ ಇದಾಗಿದೆ. ಹೀಗಾಗಿ ಪಹಲ್ಗಾಮ್ನಂತಹ ನರಹಂತಕರನ್ನ ತಯಾರು ಮಾಡಿದ್ದ ಈ ಅಡ್ಡೆಯನ್ನೇ ಸೇನೆ ಧ್ವಂಸ ಮಾಡಿದೆ. ಭಾರತದ ದಾಳಿ ನಂತರ ಈ ಉಗ್ರರ ಅಡಗುತಾಣ ಹೀಗಾಗಿದೆ ನೋಡಿ.
ಪಾಕಿಸ್ತಾನದ ಮುರಿಡ್ಕೆಯಲ್ಲಿರೋ ನಟೋರಿಯಸ್ ಮತ್ತು ಕುಖ್ಯಾತ ಉಗ್ರರ ತರಬೇತಿ ಕೇಂದ್ರವಿದು. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಹೆಡ್ ಕ್ವಾರ್ಟರ್ ಇದು. ಉಗ್ರ ಹಫೀಜ್ ಸಯೀದ್ನ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರು ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈ ದಾಳಿಕೋರರಿಗೂ ಇಲ್ಲಿಂದಲೇ ತರಬೇತಿ ಸಿಕ್ಕಿತ್ತು. ಅಜ್ಮಲ್ ಕಸಬ್ ಕೂಡ ಇಲ್ಲೇ ತರಬೇತಿ ಪಡೆದಿದ್ದಾಗಿ ಆವತ್ತು ಹೇಳಿದ್ದ. ಮತ್ತೊಬ್ಬ ಮಾಸ್ಟರ್ ಮೈಂಡ್ ಡೇವಿಡ್ ಹೆಡ್ಲಿಗೂ ಇಲ್ಲೇ ತರಬೇತಿ ನೀಡಿದ್ದಾಗಿ ಮಾಹಿತಿ ಇದೆ. ಇಲ್ಲಿಂದ ಹೋದ ಹಲವರು ಭಯೋತ್ಪಾದಕ ದಾಳಿಗಳಲ್ಲಿ ಭಾಗಿಯಾಗಿದ್ದಾರೆ.
दो हज़ार आठ के मुंबई हमले के आतंकी भी यहीं से प्रशिक्षित हुए थे।
ಹೀಗಾಗಿ ಇಂತಹ ಮಾನವೀಯತೆ ಇಲ್ಲದ ಕ್ರೂರಿಗಳನ್ನ ಅವರ ಉಗ್ರ ಸಂಘಟನೆಯ ಬೆನ್ನು ಮೂಳೆಯನ್ನೇ ಮುರಿಯೋ ಕೆಲಸವನ್ನ ಸೇನೆ ಮಾಡಿದೆ. ರಜೌರಿ ಮತ್ತು ಪೂಂಚ್ನಲ್ಲಿ ಆಕ್ಟಿವ್ ಆಗಿರುವ ಲಷ್ಕರ್ ಎ ತೊಯ್ಬಾ ಉಗ್ರರ ಅಡಗುತಾಣ ಪಾಕ್ ಆಕ್ರಮಿತ ಕಾಶ್ಮೀರದ ಗುಲ್ಪುರ್ ಕ್ಯಾಂಪ್. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ಪೂಂಚ್ನಲ್ಲಿ ಆದ ದಾಳಿಯ ದಾಳಿಕೋರರು, ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾತ್ರಾರ್ಥಿಗಳ ಮೇಲೆ ನಡೆದ ದಾಳಿಯ ದಾಳಿಕೋರರು ಈ ಕ್ಯಾಂಪ್ನವರು. ಇಷ್ಟು ಮಾತ್ರವಲ್ಲ, ಈ ಗುಲ್ಪುರ್ ಕ್ಯಾಂಪ್ಗೆ ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಜಕೀ ಉರ್ ರಹಮಾನ್ ಲಖ್ವಿ ನಂಟು ಕೂಡ ಇದೆ. ಲಖ್ವಿ ಆಗಾಗ ಇಲ್ಲಿಗೆ ಬಂದು ಹೋಗ್ತಿದ್ದ. ಇಲ್ಲಿಗೆ ಬಂದು ಪ್ರಚೋದನಾತ್ಮಕ ಭಾಷಣಗಳನ್ನ ಮಾಡ್ತಾ ಇದ್ದ. ಪಾಕಿಸ್ತಾನದ ಬಹಾವಲ್ಪುರದಲ್ಲಿರುವ ಜೈಷ್ ಉಗ್ರರ ತರಬೇತಿ ಮತ್ತು ನೇಮಕಾತಿ ಕೇಂದ್ರ ಆಗಿದ್ದು, ಜೈಷ್ ಎ ಮೊಹಮ್ಮದ್ ಉಗ್ರ ನೇಮಕಾತಿ ಇಲ್ಲಿ ನಡೆಯುತ್ತಿತ್ತು. ಜೈಷ್ ಉಗ್ರ ಸಂಘಟನೆ ಮುಖ್ಯಸ್ಥ ಮಸೂದ್ ಅಜರ್ ಇಲ್ಲಿಗೆ ಆಗಾಗ ಬಂದು ಹೋಗ್ತಿದ್ದ. ಉಗ್ರರ ಪಡೆಗೆ ಇಲ್ಲಿಂದಲೇ ಮಸೂದ್ ಅಜರ್ ಸೂಚನೆ ಮತ್ತು ನಿರ್ದೇಶನಗಳನ್ನ ನೀಡ್ತಾ ಇದ್ದ. ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಈ ಮಸೂದ್ ಅಜರ್. ಈತನ ಮೂಲ ಕೇಂದ್ರವನ್ನೇ ಛಿದ್ರ ಮಾಡೋ ಮೂಲಕ ಸೇನೆ ಉಗ್ರರಿಗೆ ಎಚ್ಚರಿಕೆ ರವಾನಿಸಿದೆ. ಪಾಕಿಸ್ತಾನದ ಸಿಯಾಲ್ಕೋಟ್ನಲ್ಲಿರೋ ಮೆಹಮೂನಾ ಜೋಯಾ ಕ್ಯಾಂಪ್ ನಟೋರಿಯಸ್ ಉಗ್ರರ ಕ್ಯಾಂಪ್. ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ಪ್ರಮುಖ ಉಗ್ರ ತರಬೇತಿ ಕೇಂದ್ರ. ಕಥುವಾ ಮತ್ತು ಜಮ್ಮುವಿನಲ್ಲಿ ಉಗ್ರವಾದ ಮರಳಲು ಬಳಸಿದ ಕೇಂದ್ರ ಸ್ಥಾನ. ಪಠಾಣ್ಕೋಟ್ ಏರ್ ಬೇಸ್ ಮೇಲೆ ನಡೆದ ದಾಳಿಯ ಪ್ಲಾನಿಂಗ್ ಮತ್ತು ನಿರ್ದೇಶನ ಇಲ್ಲಿಂದಲೇ ಆಗಿತ್ತು. ಹೀಗೆ ಪಹಲ್ಗಾಮ್ ದಾಳಿ, ಪಠಾಣ್ಕೋಟ್ ದಾಳಿ, ಮುಂಬೈ ದಾಳಿಯ ಅಷ್ಟು ಉಗ್ರರ ತರಬೇತಿ ಕೇಂದ್ರಗಳನ್ನ ಭಾರತೀಯ ಸೇನೆ ಮಕಾಡೆ ಮಲಗಿಸಿದೆ. ರಜೌರಿಯ ಮುಂಭಾಗದ ಗಡಿ ನಿಯಂತ್ರಣ ರೇಖೆಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ ಈ ಅಬ್ಬಾಸ್ ಕ್ಯಾಂಪ್. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆ ಬಾಂಬರ್ಗಳಿಗೆ ತರಬೇತಿ ನೀಡೋ ಸ್ಥಳ ಇದು. ಉಗ್ರ ಟ್ರೈನಿಂಗ್ನ ನರಮಂಡಲ ಎಂದೇ ಕುಖ್ಯಾತಿ ಪಡೆದಿದೆ. ಐವತ್ತು ಉಗ್ರಗಾಮಿಗಳಿಗೆ ನಟೋರಿಯಸ್ ತರಬೇತಿ ನೀಡೋ ವ್ಯವಸ್ಥೆ ಇಲ್ಲಿದೆ.
Pak ಆಕ್ರಮಿತ ಕಾಶ್ಮೀರದ ಮುಜಾಫರಾಬಾದ್ನಲ್ಲಿರೋ ಜೈಷೆ ಮೊಹಮ್ಮದ್ ಉಗ್ರರ ತರಬೇತಿ ಅಡ್ಡೆ ಈ ಸೈದ್ನಾ ಬಿಲಾಲ್ ಕ್ಯಾಂಪ್. ಇಲ್ಲಿ ಉಗ್ರರಿಗೆ ಶಸ್ತ್ರಾಸ್ತ್ರ ತರಬೇತಿ ನೀಡಲಾಗ್ತಿತ್ತು. ಅರಣ್ಯದಲ್ಲಿ ಬದುಕೋದು ಮತ್ತು ತಪ್ಪಿಸಿಕೊಳ್ಳೋದನ್ನ ಇಲ್ಲಿ ಕಲಿಸಲಾಗ್ತಿತ್ತು. ಈ ಕ್ಯಾಂಪ್ನಲ್ಲಿರೋ ಉಗ್ರರು ಕಾಶ್ಮೀರದ ವ್ಯಾಪ್ತಿಯಲ್ಲಿ ಉಗ್ರ ಚಟುವಟಿಕೆ ನಡೆಸ್ತಾ ಇದ್ರು. ಅದನ್ನ ಮಟ್ಟ ಹಾಕಲು ವಾಯುಪಡೆ ದಾಳಿ ನಡೆಸಿದೆ. ಪಾಕಿಸ್ತಾನದ ಸಿಯಾಲ್ಕೋಟ್ನಲ್ಲಿದೆ ಈ ಸರ್ಜಲ್ ಕ್ಯಾಂಪ್. ಸಂಬಾ ಕಥುವಾ ಅಂತಾರಾಷ್ಟ್ರೀಯ ಗಡಿಯಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಮಾರ್ಚ್ನಲ್ಲಿ ಜಮ್ಮು ಕಾಶ್ಮೀರದ ನಾಲ್ವರು ಪೊಲೀಸ್ ಸಿಬ್ಬಂದಿಯನ್ನ ಉಗ್ರರು ಕೊಂದಿದ್ರು. ಆ ಉಗ್ರರಿಗೆ ಇದೇ ಸರ್ಜಲ್ ಕ್ಯಾಂಪ್ನಲ್ಲೇ ತರಬೇತಿ ನೀಡಲಾಗ್ತಿತ್ತು. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಉಗ್ರ ತರಬೇತಿ ಕೇಂದ್ರ ಇದು. ರಜೌರಿ ಪೂಂಚ್ ಸೆಕ್ಟರ್ನ ವಿರುದ್ಧ ದಿಕ್ಕಿನಲ್ಲಿರೋ ಜಾಗ. ಇಲ್ಲಿ ಶಸ್ತ್ರಾಸ್ತ್ರ ತರಬೇತಿ ಮತ್ತು ಐಇಡಿ ಸ್ಫೋಟಕಗಳ ತಯಾರಿ ತರಬೇತಿ ನೀಡಲಾಗ್ತಿತ್ತು. ಹೀಗೆ ಒಟ್ಟು ಒಂಬತ್ತು ಟಾರ್ಗೆಟ್ಗಳನ್ನ ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಇಪ್ಪತ್ನಾಲ್ಕು ಕ್ಷಿಪಣಿಗಳನ್ನ ಬಳಸಿ ಭಾರತೀಯ ವಾಯುಪಡೆ ನೆಲಸಮ ಮಾಡಿದೆ. ಒಳಗೆ ಅಡಗಿಕೊಂಡಿದ್ದ ಉಗ್ರರು ಹಾಗೆಯೇ ಸಮಾಧಿಯಾಗಿದ್ದಾರೆ. Bureau report, T V nine.